ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು ಅಂದ್ಕೊಂಡಾಗ ನಂಗೆ ಬಂದಿದ್ದು ಹಂಸಗೀತೆಯನ್ನು ವೇದಿಕೆ ಮೇಲೆ ತರಬೇಕು ಅಂತ. ಸಾಕಷ್ಟು ಪುಸ್ತಕಗಳನ್ನು ನಾನು ಓದಿದೆ, ತಾರಾಸ್ ಅವರ ಪುಸ್ತಕಗಳನ್ನು, ದುರ್ಗಾಸ್ತಮಾನ, ಶ್ರೀಚಕ್ರೇಶ್ವರಿ, ಹೀಗೆಲ್ಲ ಓದ್ತಾ ಬಂದಾಗ ಹಂಸಗೀತೆನೂ ನನ್ನ ಕಣ್ಮುಂದೆ ಬಂತು. ಹಂಸಗೀತೆ ಓದಿ ಒಂದು 6-7 ವರ್ಷದ ಹಿಂದೆ ಅದು ಒಂದೊಂದು ಪೇಜು ಸಹ ಒಂದೊಂದು ಪುಟದಲ್ಲಿರೋ ಪ್ರತಿಯೊಂದು ವಾಕ್ಯ ಪದಗಳು ಏನೇ ಇದ್ರೂ ಅದು ಒಂಥರ ಮನಸ್ಸಿಗೆ ನಾಟ್ತಾ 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 we kind of fall in love with ಆ ಹಂಸಗೀತೆಯಲ್ಲಿ ಬರುವಂತಹ ಪಾತ್ರಗಳಿರಬಹುದು. ಆ ಜಾಗ ಅಂತೂ ಚಿತ್ರದುರ್ಗ ನಮ್ಗೆ ಇನ್ನೂ ಅತ್ಯಂತ ಇಷ್ಟ ಆಗ್ಲಿಕ್ಕೆ ಶುರು ಆಗುತ್ತೆ. ಅದರಲ್ಲಿ ಬರುವಂತಹ ವೆಂಕಟ ಸುಬ್ಬ ಆ್ಯಕ್ಚುಲಿ ಇದು ಹೇಗೆ ಆಯಿತು ಅಂತ ಹೇಳಿದ್ರೆ, ಅವರು ತಾರಾಸು ಅವ್ರ ಪುಸ್ತಕದಲ್ಲಿ ಅವರು ಇದು ನಿಜವಾದ ಕತೆ ಅಂತ ಎಲ್ಲೂ ಹೇಳಲಿಲ್ಲ, ಅವರು ಇತಿಹಾಸದಲ್ಲಿತ್ತು ಅಂತ. ಆದರೆ ಪಾಲ್ಘಾಟ್ ಮಣಿ ಅಯ್ಯರ್ ಅಂತ ತುಂಬ ಫೇಮಸ್ ಆರ್ಟಿಸ್ಟ್ ಇದ್ದಾರೆ, ಮೃದಂಗಂ ಪ್ಲೇಯರ್ ತಮಿಳ್ನಾಡಲ್ಲಿ. ಅಂದರೆ ಪಾಲ್ಘಾಟ್ ಮಣಿ ಅಯ್ಯರ್ ಅವರಂದರೆ ದಿಗ್ಗಜರವರು ಮೃದಂಗಂ ಇದರಲ್ಲಿ. ಅವರ ಮೊಮ್ಮಗ Palghat Ram, he is a classical singer, Carnatic vocalist. ಅವ್ರ ಹತ್ರ ಮಾತಾಡ್ತಾ ಇರುವಾಗ ನಾನು ಈ ಪುಸ್ತಕ ಓದಿದ್ದೀನಿ, have you heard of this name Bhairavi Venkata ಸುಬ್ಬನ ಹೆಸರು ಕೇಳಿದ್ದೀರಾ ಅಂದರೆ, ಆವಾಗ ಅವ್ರು ಹೇಳಿದ್ರು ತಮಿಳ್ನಾಡಲ್ಲಿ ಆ ಹೆಸರು ಇನ್ನೂ ಪ್ರಚಲಿತ ಇದೆ ಅಂತ ಹೇಳಿದರು. ಆಗ ನಂಗೆ ಅನ್ನಿಸ್ತು, ನಮ್ಮ ನೆಲದಲ್ಲೇ ಆ ಹೆಸರು ಆಗಲೇ ಕಳೆದು ಹೋಗ್ಬಿಟ್ಟಿದೆ, it is time. ಆಮೇಲೆ ವೆಂಕಟ ಸುಬ್ಬನ ಒಂದು ಜೀವನ ಒಂಥರ ಮೆಸ್ಮರೈಸಿಂಗ್, ಅಂದರೆ ಅದು ಯಾವತ್ತಿಗೂ ಪ್ರತಿಯೊಬ್ಬರಿಗೂ ಆಗತ್ತೆ. ಇವತ್ತು ನಾವು ಎಷ್ಟೋ ಸಿನಿಮಾದಲ್ಲಿ ಹಾಡಿದಂಥ ಕಲಾವಿದ್ರ ಬಗ್ಗೆ ಅವರ ಏರಿಳಿತಗಳನ್ನು ಸಹ ನಾವು ಕಂಡಿದ್ದೀವಿ ಈಗಾಗಲೇ, ನಿಮಗೆಲ್ಲ ಗೊತ್ತೇ ಇದೆ. ಸಾಕಷ್ಟು ಜನರು ತಮಿಳ್ನಾಡಲ್ಲಿ ಹೀಗೆಲ್ಲ ಒಂದೊಂದು ವಯಸ್ಸಲ್ಲಿ ಅವ್ರವ್ರಿಗಾಗಂಥ ಏರಿಳಿತಗಳು, ಕೊನೆಯಲ್ಲಿ ಅದನ್ನು ಅವನು ಜೀವನನೇ ಸಂಗೀತ ಅಂತ ಸಂಗೀತದಲ್ಲೇ ಹೋಗೋದು ಅತ್ಯಂತ ಒಂದು ಪ್ರೇರಣೆ ಕೊಡುವಂತಹ ಅವನ ಒಂದು ಜೀವನದ ಒಂದು ಗ್ರಾಫ್ ಅಂತ ನನಗನ್ನಿಸ್ತು. ಆ ಗ್ರಾಫ್ನ ಮುಂದೆ ನಾವು ವೇದಿಕೆ ಮೇಲೆ ತರಬೇಕು ಅಂತ ಇದು ಮಾಡ್ಕೊಂಡ್ವಿ ನಾವು. ಸೊ ಹಾಗಾಗಿ ಇದನ್ನು ಯಾರಿಗೆ ಹೇಳ್ಬೋದು, ಯಾರಿಗೆ ಹೇಳ್ಬೋದು ಅಂತ ತುಂಬ ತುಂಬ ದಿನ ಕಾದ ಮೇಲೆ ನನಗೆ ಒಂದು ಹೊಸ ತಂಡ ನಿರ್ಮಾಣ ಆಯಿತು. ಅಲ್ಲಿ ನಾನು ಕೈ ಜೋಡಿಸಿದ್ದು ಮೊದಲನೆಯದಾಗಿ ವಿಕ್ರಮ್ ಹತ್ವಾರ್ ಅವರು. ಅದಕ್ಕೆ ಮೊಟ್ಟ ಮೊದಲ ಪ್ರಯತ್ನ, ಇವರ ಮೊದಲ ಪ್ರಯತ್ನವನ್ನು ಮಾಡಿದ್ದಾರೆ, ಸಂಭಾಷಣೆಯನ್ನು ಬರೆದಿದ್ದಾರೆ. ಹಾಗೆ ನನ್ನನ್ನು ನಾನು ಬಾಂಬೆಯಿಂದ ವಾಪಸ್ ಬಂದ ಮೇಲೆ ನೀನು ಯಾವಾಗ ಬೇಕಾದರೂ ಬಾ, ಪ್ರಾಕ್ಟೀಸ್ ಮಾಡು ಅಂತ ಹೇಳಿದವರು ಗುರುಶ್ರೀ ಸತ್ಯನಾರಾಯಣ ರಾಜು ಅವರು. ಯಾವತ್ತಿಗೂ ನನ್ನ ಜೊತೆಯಲ್ಲಿ ಬರೀ ಸ್ನೇಹಿತರಲ್ಲದೆ ಗುರುವಿನ ಒಂದು ಸ್ಥಾನವನ್ನು ತಗೊಂಡು ಅದರ ಜವಾಬ್ದಾರಿಯನ್ನು ನಿರ್ವಹಿಸಿದ್ದಾರೆ. ಈ ಹಂಸಗೀತೆಗೆ ಅವರ ನೃತ್ಯ ಸಂಯೋಜನೆ ಇದೆ.
ಇದೆಲ್ಲ ಆದಮೇಲೆ ನಾನೇ ಎಲ್ಲ ಹೇಳೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ, ನನ್ನ ಕಾನ್ಸೆಪ್ಟ್ ಅಷ್ಟೇ ಇದು ಅಂತ ಅಂದ್ಕೊಂಡು ಮಾತಾಡ್ತಾ ಇರುವಾಗ ನನಗೆ ನೆಕ್ಸ್ಟ್ ತುಂಬ ಸ್ನೇಹಭಾವದಲ್ಲಿ ಸಿಕ್ಕಿದ್ದು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಶ್ರೀಮತಿ ವೀಣಾಮೂರ್ತಿಯವರು. ವೀಣಾಮೂರ್ತಿಯವರ ನಿರ್ದೇಶನದಲ್ಲಿ ಈ ಹಂಸಗೀತೆ ಮೂಡಿ ಬರ್ತಾ ಇದೆ. It is a solo presentation, ಅಂದರೆ ಏಕ ಪಾತ್ರ ಅಲ್ಲ, ಪಾತ್ರಗಳು ಹಲವು, ನಾನು ಒಬ್ಬಳೇ ಮಾತ್ರ ವೇದಿಕೆಯ ಮೇಲೆ ಏಕ ವ್ಯಕ್ತಿ ಪ್ರದರ್ಶನ ಇದು. ಕಾರ್ಯಕ್ರಮ ಎಲ್ಲ ಮಾಡಬೇಕಾದ್ರೆ ನಾನು ಎಲ್ಲರಿಗೂ ಹೇಳ್ತಾ ಇದ್ದೆ, ನಮ್ಮ ಸಿನಿಮಾದವ್ರಿಗೆಲ್ಲ, ಬನ್ನಿ ನಾನು ಈ ಥರದೆಲ್ಲ ಕಾರ್ಯಕ್ರಮ ಮಾಡ್ತಾ ಇರ್ತೀನಿ ಅಂತ. ಆವಾಗ ದರ್ಶನ್ ಅವ್ರಿಗೂ ಹೇಳಿದ್ದೆ. ದರ್ಶನ್ ಅವಾಗ ಗೊತ್ತಲ್ವ ಅವ್ರ ಮಾತು, ಏನು ಅದೆಲ್ಲ ನನಗಾಗಲ್ಲಮ್ಮ, ಈ ನೈಸಾಗಿ ಕೂತ್ಕೊಳ್ಳೋದು ಅವೆಲ್ಲ ಆಗಲ್ಲ, ನೀನು ಏನಾದರೂ ಹೇಳು, ಏನಾದರೂ ಟಪಾಂಗುಚಿ ಏನಾದರೂ ಇದ್ದರೆ ಹೇಳು, ಅದಕ್ಕೆಲ್ಲ ಬರ್ತೀನಿ, ಅದಕ್ಕೆ ಫಸ್ಟೇ ಇರ್ತೀನಿ ಅಂತ ಇದ್ರು. ನಾನು ಈ ಸತಿ ಹೇಳಿದೆ, ನಾನು ಮಾಡೋದು ಅದೇ ಥರ ಕಾರ್ಯಕ್ರಮ, ಬರ್ತೀರಾ ಈ ಸತಿ ಅಂದೆ. ನೀನು ಸುಮ್ಮನೆ ಒಂದು ಮೆಸೇಜ್ ಹಾಕು, ಖಂಡಿತ ಅಲ್ಲಿರ್ತೀನಿ ಅಂತ ದರ್ಶನ್ ಅವರು ಹೇಳಿಬಿಟ್ಟಿದ್ದಾರೆ. ಅದಕ್ಕಿಂತ ಇನ್ನು ಖುಷಿ ಮತ್ತು ಇನ್ಯಾವುದೂ ಇಲ್ಲ ಅಂತ ಇನ್ನು ಹೇಳಬೇಕಂತ ಹೇಳಿದ್ರೆ ನನಗೆ ಈ ಖುಷಿ ಸೆಲೆಬ್ರೇಷನ್ನೇ ಜಾಸ್ತಿ ಆಗಿದೆ ಪ್ರಾಕ್ಟೀಸ್ಗಿಂತ ಅಂತ ಹೇಳ್ಬೋದು. ಸೊ ಈಗ ನಮಗೆ ದೊಡ್ಡ ಜವಾಬ್ದಾರಿ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ ಅವತ್ತು.